ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿಮ್ಮ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀವು ನಡೆಯ ದಾರಿಯಲ್ಲಿ ಸುಖಗಳೇ ತುಂಬಿರಲಿ, ಹರುಷ ಯಾವಾಗಲೂ ಸದಾ ನಿಮ್ಮ ಮುಖದಲ್ಲಿರಲಿ.
ನನ್ನ ಹೆಸರು ಚಂದ್ರು ಅಂತ. ನಾನು ಇಲ್ಲಿ ಸ್ಥಳೀಕನೇ.
ಸರಿ,
ಈ ಇವರು ಹಲವು ವರ್ಷಗಳಿಂದ ಜನಸೇವೆ ಹಾಗೂ ತುಂಬ ಹೇಳೋಕ್ಕಾಗದಿರೋಷ್ಟು ಬಡವ್ರಿಗಾಗಲಿ, ಮಕ್ಕಳು ವಿದ್ಯಾರ್ಥಿಗಳು ಇದಕ್ಕಾಗಲಿ ಎಲ್ಲದಕ್ಕೂ ಸಹಾಯ ಮಾಡ್ಕೊಂಡ್ಬಂದಿದ್ದಾರೆ.
ಮೇಲೆ.
ಇವತ್ತು ಇವರು ಹುಟ್ಟಿದ ಹಬ್ಬ ಇದು. ಇವರು ಹುಟ್ಟಿದ ಹಬ್ಬ ಅನ್ನೋಕ್ಕಿಂತ ಬಡವ್ರಿಗೆಲ್ಲನೂ ಹುಟ್ಟಿದ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅಷ್ಟು ಸೇವೆ ಮಾಡಿದ್ದಾರೆ. ಅವ್ರು ಇನ್ನೂ 100 ಕಾಲ ತುಂಬ ಚೆನ್ನಾಗಿರಲಿ, ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಸರ್. ಸ್ಕೂಲ್ ಫೀಸ್ ಅಂತ ಆಗಲಿ, ಆಮೇಲೆ ಈಗ ಯಾರೋ ಒಂದು ಸಾವು ಮನೆಗೆ ಹೋಗೋದಾಗಲಿ, ಅಲ್ಲೆಲ್ಲ ಅವ್ರ ಕೈಯಲ್ಲಾಗಿ ಸಹಾಯ ಮಾಡಿದ್ದಾರೆ ಸರ್.
ಸಮಾಜ. ಹಾಂ,
ಸರ್, ಇದು ಮುಂಚೆ ಕೋವಿಡ್ ಬಂತಲ್ಲ, ಆ ಟೈಮ್ನಲ್ಲಿ ಇದು ಮಾಡಿ.
ಕೋವಿಡ್ ಟೈಮಲ್ಲಿ ರೇಷನ್ ಕಿಟ್ ಕೊಟ್ಟಿದ್ದಾರೆ, ಅದು ಫೋಟೋಸ್ ಎಲ್ಲ ನಿಮಗೆ ಕಳಿಸ್ತೀನಿ ನಾನು. ಆಮೇಲೆ ಒಂದು ಆ್ಯಂಬುಲೆನ್ಸ್ದು ಇವರೇ ಇನ್ಚಾರ್ಜು ತೊಗೊಂಡಿದ್ರು, ಅದು ಮಾಡಿದ್ದಾರೆ ಸರ್. ಏನಂತಂದರೆ ಒಂದೊಂದು ಮಾಡಿರೋದು ಅವರು ಹೇಳೋಕ್ಕಲ್ಲ, ನಾವು ಹೇಳೋಕ್ಕಲ್ಲ, ಆ ಥರ ಇರುತ್ತೆ. ತುಂಬ ಮಾಡಿದ್ದಾರೆ ಸರ್.
ಏನು ಇವತ್ತು ಈ ಗೋವಿಂದರಾಜನಗರ ಕ್ಷೇತ್ರದ ಜನ ನನ್ನ ಹುಟ್ಟಿದ ಹಬ್ಬ ಬಗ್ಗೆ ಶುಭ ಕೋರಿದ್ದಾರೆ, ಅವ್ರಿಗೆಲ್ಲರಿಗೂ ಒಂದು ಧನ್ಯವಾದ ಹೇಳ್ತೀನಿ.
ತಮ್ಮ ಹೆಸರು ಹೇಳಿ ಸರ್.
ಪಿ. ಮುನಿಪೂಜಪ್ಪ ಅಂತ ಹೇಳಿ, ನಾನು ಕರ್ನಾಟಕ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಿರ್ದೇಶಕನಾಗಿದ್ದೇನೆ. ಆಮೇಲೆ card road, West of card ರೋಡಲ್ಲಿ ಅಲ್ಲೂ ನಾನು ಸೇವೆ ಸಲ್ಲಿಸಿದ್ದೇನೆ. ಸುಮಾರು ಹಲವಾರು ದೇವಸ್ಥಾನಗಳಿಗೆಲ್ಲ ಒಂದು ನನ್ನ ಕೈಯಲ್ಲಾದ ಮಟ್ಟಿಗೆ ಸೇವೆ ಸಲ್ಲಿಸಿ, ಆಮೇಲೆ ಏನು ಜನ ಎಲ್ಲನ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಬಸ್ ವ್ಯವಸ್ಥೆ ಎಲ್ಲ ನಾನು ನನ್ನ ಸ್ವಂತ ಇಂದ ಎಲ್ಲರಿಗೂ ಒಂದು ಸ್ವಲ್ಪ ನನ್ನ ಕೈಯಲ್ಲಾದಷ್ಟು ಮಟ್ಟಿಗೆ ನಾನು ಜನಕ್ಕೆ ಸೇವೆ ಮಾಡಿದ್ದೇನೆ.
ನಮ್ಮ ಹೆಸರು ರಾಜು, ಮತ್ತು ಇಂಡಸ್ಟ್ರಿನಲ್ಲಿ ನಮ್ಮ special Raj, Karnataka special Raj melodies ಅಂತ ನಂದು ಒಂದು ತಂಡನೂ ಕೂಡ ಇದೆ. ಆರ್ಕೆಸ್ಟ್ರಾ ಮಾಲೀಕ, ಸಿನಿಮಾ ಧಾರಾವಾಹಿ ಕಲಾವಿದ, ಸುಮಾರು ಒಂದು 15 ವರ್ಷದಿಂದ ಸತತವಾಗಿ ಸಿನಿಮಾ ರಂಗದಲ್ಲೇ ಬದುಕ್ತಾ ಇರುವಂತಹ ಹಠವಾದಿ ಕಲಾವಿದ ಅಂದರೂ ತಪ್ಪಾಗಲಾರದು ಅಂತ ಹೇಳ್ತಾ, ಅವ್ರ ಮಾತಿನ ಶೈಲಿನಲ್ಲೇ ಗೊತ್ತಾಗ್ತಾ ಇದೆ ಅವರ ಭಾವನೆ ಹೇಗಿದೆ, ಅವರ ಮನಸ್ಸು ಹೇಗಿದೆ, ಅವ್ರ ಒಳ್ಳೆ ಮನಸ್ಸು ಹೇಗಿದೆ. ಒಬ್ಬ ದೊಡ್ಡ ದೊಡ್ಡ ರಾಜಕಾರಣಿಗಳು ಮಾಡಬೇಕಾದಂಥ ಕೆಲಸಗಳನ್ನ ಇವ್ರು ಮಾಡ್ತಾ ಇದ್ದಾರೆ. ಅವ್ರ ಮಾತಲ್ಲಿ ನನಗೆ ತುಂಬ ಖುಷಿ ಆಯಿತು ನಿಜಕ್ಕೂ ಕೂಡ. ಅವರ ಮುಖದ ಛಾಯೆನೇ ಹೇಳ್ತಾ ಇದೆ, ಅವರ ಮುಖ ಅರಳ್ತಾ ಇರೋದ ನೋಡಿದ್ರೇ ಗೊತ್ತಾಗ್ತದೆ ಅವ್ರು ಎಷ್ಟು ಒಳ್ಳೆ ಮನಸ್ಸಿದೆ, ಒಳ್ಳೆ ಭಾವನೆ ಇದೆ ಅಂತ ಅಂದ್ಬಿಟ್ಟು. ಅವ್ರಿಗೆ ಆ ಭಗವಂತ ಅವ್ರಿಗೆ ಅವ್ರ ಕುಟುಂಬದವ್ರಿಗೆಲ್ಲ ಸಾವಿರಾರು ಕಾಲ ಸುಖವಾಗಿ ಬಾಳಿ ಹರಸಿ ಆಶೀರ್ವಾದಿಸ್ತೀವಿ ಅಂತ ಕೇಳ್ತಾ ನಿಮ್ಮ ಪ್ರೀತಿಯ Karnataka special Raj. Thank you.
Okay, thank you sir.
ಅವರು ಸಣ್ಣ ಭಕ್ತರಿಗೆ ಸ್ವಲ್ಪ ಸಹಕಾರ ಕೊಡಬೇಕು. ಮತ್ತು ದೇವಸ್ಥಾನಗಳಿಗೆ ಬಸ್ಸು ಹೋಗೋರಿಗೆ ಎಲ್ರಿಗೂ ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಇನ್ನೂ 100 ವರ್ಷ ಬಾಳಲಿ, ನಮ್ಮ ಪತ್ರಿಕೆಯಿಂದ ಶುಭಾಶಯ.
I wish Mr. Poojappa a very, very happy birthday. Where he's a special person. From 4 years I know him, and I have come to know what all he does, good things and all. He helps many ladies with all the support by giving donation and school fees, everything. I'm really very happy. God bless him. God bless his family. Thank you so much for giving me an opportunity to talk about him. Thank you.
ಆ ಜನ್ಮದಿನದ್ದು ಆ ಭಗವಂತನ ಪ್ರೇರಣೆಯಿಂದ ಎಲ್ಲ ಸಮಾಜ ಸೇವೆ ಮುಖ್ಯವಾಗಿ ಸಮಾಜ ಸೇವೆ ಮಾಡ್ತಾ ಒಳ್ಳೆ ಆರೋಗ್ಯ, ಆಯಸ್ಸು, ಭಾಗ್ಯ ಕೊಟ್ಟು ಕಾಪಾಡಬೇಕು ಅಂತ ಆ ದೇವರಲ್ಲಿ ಕೇಳ್ಕೊತೀನಿ.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಕಡಲು ಕುಣಿವುದು, ಹೃದಯ ನಲಿವುದು, ಆಕಾಶದಾಚೆಯೆಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಇಳಿಯಲಿಲ್ಲವೋ, ದುಡಿಯಲಿಲ್ಲವೋ.